Hi hello friends, welcome back to my channel. ನಾನು ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇಷ್ಟು ದಿವಸ ಒಂಥರ ಬೇಜಾರಲ್ಲಿದ್ದೆ, ನನಗೆ ವೀಡಿಯೋ ಮಾಡಬೇಕು ಅಂತ ಅನಿಸ್ಲಿಲ್ಲ. ಅದಕ್ಕೆ ನಾನು ಇವತ್ತು ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ನನ್ನ ಮೈಂಡ್ ಸೆಟ್ಟೆಲ್ಲ ಕೆಲಸದ ಮೇಲೆ, ನಾನು ಯೂಟ್ಯೂಬ್ ಮಾಡೋ ವರ್ಕ್ ಮೇಲೆ ಇಟ್ಟರೆ ಒಂದು ಸ್ವಲ್ಪ ನನ್ನ ಮೂಡ್ ಚೇಂಜ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಒಂಥರ ಮಂಕ್ ಆಗೋದಂಗೆ ಆಗ್ಬಿಟ್ಟಿದ್ದೀನಿ. ಸೊ ಹುಷಾರಿಲ್ದಿರೋ ಕಾರಣಕ್ಕೆ ಹಿಂಗಾಗಿದ್ದು. ಬಟ್ ಇನ್ಮೇಲೆ ಹಿಂಗೆ ಇರಬೇಕು ಅಂತ ಅಂದ್ಕೊತಾ ಇಲ್ಲ. ತುಂಬ ಆ್ಯಕ್ಟಿವ್ ಆಗಿ, ಜೋಶಾಗಿ, ಸ್ಟ್ರಾಂಗಾಗಿರೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ನಾನು ತುಂಬ ಒಳ್ಳೆ ಥರ ವೀಡಿಯೋಸ್ ಹಾಕ್ತೀನಿ, ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡೋಂಥ ವೀಡಿಯೋಸು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇನ್ಮೇಲೆ ಇವಾಗ ಮಾಡ್ತಿರೋ ಸಪೋರ್ಟ್ಗಿಂತ ಇನ್ನೂ ಜಾಸ್ತಿ ಸಪೋರ್ಟ್ ಮಾಡಬೇಕು. ಯಾಕಂತಂದರೆ ನಿಮಗೋಸ್ಕರ ನಾನು ತುಂಬಾ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಕೊಡೋಂಥ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲೂ ಕೂಡ ಒಂದು ಒಳ್ಳೆ ಇನ್ಫಾರ್ಮೇಷನ್ ಇರುವಂತಹ ಒಂದು ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ಹಾಗೆ ವೀಡಿಯೋಗೆ ಹೋಗೋ ಮೊದಲು ಯಾರಾದರೂ ಹೊಸಬ್ರು ನನ್ನ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವೀಡಿಯೋ ಎಲ್ಲ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ಸೊ ಬನ್ನಿ ಇವಾಗಿನ ಮತ್ತೆ ಲಾಗ್ಗೆ ಹೋಗೋಣ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಇರುವಂಥ, ಒಂದು ಒಳ್ಳೆ ಯೂಸ್ಫುಲ್ ಆಗಿರುವಂಥ, ನಮ್ಮ ಹೆಲ್ತ್ಗೆ ಒಳ್ಳೆ ಬೆನಿಫಿಟ್ ಇರುವಂತಹ ಒಂದು ಶೇರ್ ಮಾಡ್ಕೊತೀನಿ. ಅದು ಏನು ಅಂತ ತಿಳಿಸ್ತೀನಿ ಬನ್ನಿ. ಸೊ ಫಸ್ಟು ನಾನು ಇದಕ್ಕೆ ಏನು ಬೇಕು ಅಂತಂದರೆ ಓಂಕಾಳು. ಸೊ ಓಂಕಾಳು ಎಲ್ಲರ ಮನೇಲೂ ಇರುತ್ತಲ್ವ? ಸೊ ಓಂಕಾಳನ್ನ ಉಪಯೋಗಿಸ್ಕೊಂಡು ನಾನು ಒಂದು ಡ್ರಿಂಕ್ ಮಾಡಿಸ್ತೀನಿ. ಸೊ ಅದನ್ನು ನಾವು ಕೆಲವೊಂದು ರೆಸಿಪೀಸ್ಗೂ ಯೂಸ್ ಮಾಡ್ಬೋದು. ಬಟ್ ನಾನಿವಾಗ ನಿಮ್ಗೆ ಒಳ್ಳೆ ಡ್ರಿಂಕ್ ನಾನು ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಸೊ ಬನ್ನಿ, ಇದ್ರ ಬೆನಿಫಿಟ್ಸ್ ಏನು ಅಂತ ಫಸ್ಟ್ ಹೇಳ್ತೀನಿ. ಫಸ್ಟು ಓಂಕಾಳು ಬೆನಿಫಿಟ್ಸ್ ಏನೇನಿರುತ್ತಂದರೆ, ಸೊ ನಾವು ಓಂಕಾಳನ್ನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಬೇಕು. ಜಾಸ್ತಿ ಓಂಕಾಳನ್ನ ತಿನ್ನೋದು ತಗೊಳ್ಳೋದು ಮಾಡಿದ್ರೆ ನಮಗೆ ಗ್ಯಾಸ್ಟ್ರಿಕ್ ಆಗಿ ಗ್ಯಾಸ್ ಜಾಸ್ತಿ ಬರುತ್ತೆ, ಅದು ಅಷ್ಟು ಒಳ್ಳೆಯದು ಅಲ್ಲ. ಓಂಕಾಳನ್ನ ಇತಿ ಮಿತಿಯಲ್ಲಿ ನಾವು ಉಪಯೋಗಿಸ್ಬೇಕು. ಸೊ ಓಂಕಾಳಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂದರೆ, ಇದು ಬ್ಲಡ್ ಪ್ರೆಷರ್ನ ಕಡಿಮೆ ಮಾಡುತ್ತೆ, ಅಂದರೆ BPನ ಕಡಿಮೆ ಮಾಡುತ್ತೆ. ಸೊ ಓಂಕಾಳು, ಸೊ BP ಜಾಸ್ತಿ ಇರೋರು ಒಂದು ಸ್ವಲ್ಪ ದಿನ ಒಂದು ಲೈಟಾಗಿ ತೊಗೊಬೋದು, ಒಂದು ಸ್ವಲ್ಪ BP control ಬರುತ್ತೆ. ಅದಾದಮೇಲೆ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಳ್ಳೋರಿಗೆ ಒಳ್ಳೆ ಬೆಸ್ಟ್ ಅಂದರೆ ಬೆಸ್ಟ್ ಇದು. ಒಂಥರ ಈಸಿಯಾಗಿ ನಾವು ಒಂಚೂರು ಇಷ್ಟಿಷ್ಟೇ ಬಾಯಲ್ಲಿ ಹಾಕೊಂಬಿಟ್ರೆ ಸಾಕು, ನಮಗೆ ವೆಯ್ಟ್ ಲಾಸ್ ಆಗುತ್ತೆ. ಹಾಗೆ ನಮಗೆ ಜೀರ್ಣನೂ ಆಗುತ್ತೆ. ಸೊ ಜೀರ್ಣಶಕ್ತಿ ತುಂಬ ಚೆನ್ನಾಗಾಗುತ್ತೆ ಓಂಕಾಳನ್ನ ನಾವು ದಿನ ಒಂಚೂರು ನೀರಲ್ಲಿ ಹಾಕ್ಕೊಂಡು ತಗೊಳ್ಳೋದ್ರಿಂದ. ಹಾಗೆ ತಿನ್ನೋಕ್ಕಾಗಲ್ಲ, ಸೊ ನೀರಲ್ಲಿ ಹಾಕ್ಕೊಂಡು ತಿನ್ನಬೇಕಾಗುತ್ತೆ. ಹಾಗೆ ಇನ್ನೂ ಏನಪ್ಪ ಬೆನಿಫಿಟ್ಸ್ ಇದೆ ಅಂತಂದರೆ, ಓಂಕಾಳಲ್ಲಿ ನಮಗೆ ಹಲ್ಲು ನೋವು ಆ ಥರ ಏನಾದರೂ ನೋವಿದ್ರೂ ಕೂಡ ಹೊಟ್ಟೋಗುತ್ತೆ. ಹಲ್ಲು ನೋವು, ಗಂಟಲು ನೋವು ಆ ಥರ ಏನಾದರೂ ಇದ್ದರೂ ಹೋಗುತ್ತೆ. ಅದಾದಮೇಲೆ ಇನ್ನೂ ಓಂಕಾಳಿಂದ ಒಳ್ಳೆ ಬೆನಿಫಿಟ್ಸ್ ಇನ್ನೂ ಏನಿದೆ ಅಂತಂದರೆ, ನಮಗೆ ಕೋಲ್ಡ್ ಆಗುತ್ತಲ್ಲ, ಕೆಮ್ಮು ಎಲ್ಲ ಬರುತ್ತಲ್ಲ, ಸೊ ಕೋಲ್ಡ್ ಹೋಗುತ್ತೆ. ಸೊ ಹೀಟ್ ಒಂದು ಸ್ವಲ್ಪ ಹೀಟ್ ಕೊಡುತ್ತೆ ಬಾಡಿಗೆ. ಸೊ ಅದಕ್ಕೆ ಈ ಥರ ಓಮ್ ಕಾಳನ್ನ ಬಳಸ್ಕೊಂಡು ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಬನ್ನಿ ಇವಾಗ ಹೇಗೆ ಡ್ರಿಂಕ್ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೆ ಮೇನ್ ಬೇಕಾಗಿರೋದು ಓಮ್ ಕಾಳು. ಸೊ ಓಮ್ ಕಾಳು ಬೆಳೆಸ್ಕೊಂಡು ಒಂದು ಒಳ್ಳೆ ಡ್ರಿಂಕ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ.
ಫ್ರೆಂಡ್ಸ್, ಈ ಸೂಪರ್ ಡ್ರಿಂಕ್ ಮಾಡೋಕ್ಕೆ ನಾನು ಇವಾಗ ಹೋಮ್ ಕಾಳು ತೊಗೊತಾ ಇದ್ದೀನಿ. ಸೊ ಇಷ್ಟು ಪ್ರಮಾಣದಲ್ಲಿ ಹೋಮ್ ಕಾಳು ತೊಗೊಳ್ಳಿ, ನಿಮಗೆ ಎಷ್ಟು ಜನಕ್ಕೆ ಡ್ರಿಂಕ್ ಮಾಡ್ತಿದ್ದೀರ ನೋಡ್ಕೊಂಡು ತೊಗೊಳ್ಳಿ. ಹಾಗೆ 2 ಮೆಣಸು 2 ಲವಂಗನೂ ಕೂಡ ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ಬಿಸಿನೀರಿಗೆ ಇಟ್ಟಿದ್ದೆ. ಸೊ ಇವಾಗ ಹೋಮ್ ಕಾಳು ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡೇ ಎರಡು ಲವಂಗ ಮತ್ತು 2 ಮೆಣಸು ಕೂಡ ಹಾಕ್ಕೊಂಡಿದ್ದೀನಿ. ಇದ್ರ ಬೆನಿಫಿಟ್ಸು ಏನಿದೆ ಅಂತ ನಾನು ವೀಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ ಪ್ಲೀಸ್, ನಿಮಗೆ ಇದು ಒಳ್ಳೆ ಇನ್ಫಾರ್ಮೇಟಿವ್ ಆಗಿರುತ್ತೆ. ವಿಡಿಯೋ ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಬನ್ನಿ, ಇವಾಗ ಚೆನ್ನಾಗಿ ಕುದ್ದಿದೆ, ಎಲ್ಲನೂ ಕೂಡ ನೀರಲ್ಲಿ ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಕಲಿಸ್ಕೊಂಡಿದೆ ನೋಡಿ. ನೀರು ಕಲರ್ ಚೇಂಜ್ ಆಗಿದೆ, ಇದರಿಂದನೇ ಗೊತ್ತಾಗುತ್ತೆ ಇವಾಗ ಡ್ರಿಂಕ್ ರೆಡಿಯಾಗಿದೆ ಅಂತ. ಸೊ ಇವಾಗ ಡ್ರಿಂಕ್ ರೆಡಿಯಾಗಿದೆ, ನಾನು ಒಂದು ಲೋಟಕ್ಕೆ ಹಾಕ್ಕೊತಾ ಇದ್ದೀನಿ. ಸೊ ನೋಡ್ಬೋದು, ಈ ನೀರು ಹಾಕ್ಕೊತಾ ಇದ್ದೀನಿ. ಹಾಗೆ ಓಂ ಕಾಲು ಕೂಡ ತಿನ್ಬೋದು. ನಾನು ನೀರು ಹಾಕ್ಕೊಂಡು ಕುಡಿಯೋಣ ಅಂತ ಫಸ್ಟ್ ಡ್ರಿಂಕ್ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ಒಂದು ಸ್ವಲ್ಪ ಡ್ರಿಂಕು ಅಷ್ಟೊಂದು ಟೇಸ್ಟ್ ಇರೋಲ್ಲ, ತಿನ್ನೋಕ್ಕೆ ಒಂಥರ ಅನ್ನಿಸ್ಬೋದು, ಕೈ ಅನಿಸ್ಬೋದು. ಅದಕ್ಕೆ ನಾನು ಒಂದು ಸ್ವಲ್ಪ ಹನಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹನಿನೂ ಕೂಡ ತುಂಬಾ ಒಳ್ಳೆಯದು. ಸೊ ಇವಾಗ ಚೆನ್ನಾಗಿ ಕಲಿಸ್ಕೊಬೇಕು. ಚೆನ್ನಾಗಿ ಕಲಿಸ್ಕೊಂಡ್ರೆ ಮುಗೀತು, ಡ್ರಿಂಕ್ ರೆಡಿಯಾಗಿದೆ ಇವಾಗ.
ಫ್ರೆಂಡ್ಸ್, ಇವಾಗ ಡ್ರಿಂಕ್ ರೆಡಿಯಾಗಿದೆ. ಸೊ ನೋಡಿ, ಸೊ ಡ್ರಿಂಕ್ ರೆಡಿಯಾಗಿದೆ. ನೋಡಿದ್ರಲ್ಲ ಹೇಗೆ ಮಾಡೋದು ಅಂತ. ಸಿಂಪಲಾಗಿ ಆರಾಮಾಗಿ ಯಾವಾಗ ಬೇಕಾದರೂ ಮಾಡ್ಕೊಬೋದು. ಸ್ವಲ್ಪ ಆರ್ಲಿ ಅಂತ ಇದ್ದೀನಿ. ಸೊ ಈ ಡ್ರಿಂಕ್ಸ್ನ ಕುಡಿಯೋದ್ರಿಂದ ಡೈಲಿ ಕುಡಿಬೇಕು ಅಂತ ಏನಿಲ್ಲ. ಯಾವಾಗ ನಿಮಗೆ ಜಾಸ್ತಿ ಕೋಲ್ಡ್ ಆಗುತ್ತೆ, ಜಾಸ್ತಿ ಕಫ ಕಟ್ಟಿರುತ್ತೆ, ಆ ಟೈಮಲ್ಲಿ ಈ ಡ್ರಿಂಕ್ ಮಾಡ್ಕೊಂಡು ಕುಡಿಬೋದು. ಹಾಗೆ ಸರಿಗೆ ಜೀರ್ಣ ಆಗ್ತಾ ಇಲ್ಲ, ಜೀರ್ಣಶಕ್ತಿ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನ್ಸೋರು ಕೂಡ ಅವಾಗ ಈ ಡ್ರಿಂಕ್ ಮಾಡ್ಕೊಂಡು ಕುಡಿಬೋದು. ಹಾಗೆ BP ಕಡಿಮೆ ಆಗಬೇಕು ಅಂದ್ಕೊಳ್ಳೋರು, ವೆಯ್ಟ್ ಲಾಸ್ ಆಗಬೇಕು ಅಂದ್ಕೊಳ್ಳೋರು ಎಲ್ಲರೂ ಕೂಡ ಈ ಡ್ರಿಂಕ್ನ ನೀವು ಆರಾಮಾಗಿ ಚಕ್ ಅಂತ ಮಾಡಿಕೊಂಡು ಕುಡಿಬೋದು. ತುಂಬ ಒಳ್ಳೆ ಬೆನಿಫಿಟ್ಸ್ ಕೊಡುತ್ತೆ. ನಾನು ಇದನ್ನು ಒಂದೆರಡು ಸರಿ ಟ್ರೈ ಮಾಡಿದ್ದೀನಿ. ತುಂಬ ನಾನು ವೆಯ್ಟ್ ಲಾಸ್ ಆಗಬೇಕು ಅಂದ್ಕೊಳ್ಳೋ ಟೈಮಲ್ಲಿ ನಾನು ಇದನ್ನು ಮಾಡ್ಕೊಂಡಿದ್ದೆ. ಇವಾಗ ಮಾಡ್ಕೊಂಡಿರಲಿಲ್ಲ. ಅದಕ್ಕೆ ಸರಿ ಮತ್ತೆ ನಾನು ವೆಯ್ಟ್ ಕಡಿಮೆ ಮಾಡ್ಕೊಳ್ಳೋಣ, ಹೇಗಿದ್ರು ನನಗೆ ಕೋಲ್ಡ್ ಇದೆ, ಹಾಗೆ ಜೀರ್ಣನೂ ಕೂಡ ಸರಿಯಾಗಿ ಆಗ್ತಾಯಿಲ್ಲ. ಸೊ ಅವಾಗ ನಾನು ನೆನಪಾಗಿದ್ದು, ಥಟ್ ಅಂತ ನೆನಪಾಯಿತು. ಸೊ ಈ ಡ್ರಿಂಕ್ ಮಾಡ್ಕೊತಾ ಇದ್ನಲ್ಲ ನಾನು, ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ಮಾಡ್ಕೊತಾ ಇದ್ದೀನಿ. ನನಗೆ ಇದು ತುಂಬ ಹೊಂದ್ಕೊಳ್ಳುತ್ತೆ, ಇದು ಪ್ರತಿಯೊಬ್ಬರಿಗೂ ಹೊಂದ್ಕೊಳ್ಳುತ್ತೆ. ಯಾಕಂದರೆ ಇದರಲ್ಲಿರೋದೆಲ್ಲ ಹೋಮ್ ಮೇಡ್ ಅಲ್ವಾ. ಸೊ ಮನೇಲಿ ಸಿಗುವಂತಹ, ಅಡುಗೆ ಮನೆಯಲ್ಲೇ ಸಿಗುವಂತಹ ಈ ಒಗ್ಗರಣೆಗೆಲ್ಲ ಹಾಕ್ತೀವಲ್ಲ, ಆ ಐಟಮೇ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಸೊ ನಾವು ಇದಕ್ಕೆ ಏನೇನು ಹಾಕಿದ್ದೀವಿ ಅಂತ ಆಲ್ರೆಡಿ ಹೇಳಿದ್ದೀನಿ. ಸೊ ಲವಂಗ ಬಂದು ನಮ್ಮ ಹಲ್ಲು ನೋವು ಇದ್ರೂ ಕೂಡ ಹೋಗ್ಬಿಡುತ್ತೆ. ಸೊ ಬಾಯಲ್ಲಿ ಹಲ್ಲು ನೋವು ಇದ್ರೂ ಹೋಗ್ಬಿಡುತ್ತೆ, ಬಾಯಿ ದುರ್ವಾಸನೆ ಇದ್ರೂ ಕೂಡ ಹೋಗ್ಬಿಡುತ್ತೆ. ಅದಾದಮೇಲೆ ಮೆಣಸು ಕೂಡ ಅಷ್ಟೇ, ನಮ್ಗೆ ಕೋಲ್ಡು ಕಫ ಏನಾದರೂ ಇದ್ದರೂ ಅದು ಕೂಡ ತುಂಬ ಒಳ್ಳೆ ರೋಲ್ ಇದೆ ಮೆಣಸುದು ಕೂಡ. ಸೊ ನಮ್ಮ ಕೋಲ್ಡು ಎಲ್ಲ ಹೋಗೋಕ್ಕೆ. ಹಾಗೆ ಓಂ ಕಾಳು ಖಂಡಿತ ಅದು ಚೆನ್ನಾಗಿ ಜೀರ್ಣಶಕ್ತಿ ಜೀರ್ಣ ಆಗುತ್ತೆ. ಹಾಗೆ ಬ್ಲಡ್ ಪ್ರೆಷರು ಅವೆಲ್ಲ ಕಡಿಮೆ ಆಗುತ್ತೆ. ಆಮೇಲೆ ವೆಯ್ಟ್ ಲಾಸ್ ಕೂಡ ತುಂಬ ಒಳ್ಳೆಯದು. ನಮ್ಗೆ ಆಟೋಮೆಟಿಕ್ಕಾಗಿ ಜೀರ್ಣ ಆಯಿತು ಅಂದ್ಕೊಳ್ಳಿ, ನಾವು ತಿಂದಿದ್ದೆಲ್ಲ ಕರೆಕ್ಟಾಗಿ ಜೀರ್ಣ ಆಯಿತು ಅಂತಂದರೆ ಖಂಡಿತ ನಮ್ಮ ಬಾಡಿಯಲ್ಲಿ ವೆಯ್ಟ್ ಲಾಸು ಕೂಡ ಕಡಿಮೆ ಆಗುತ್ತೆ. ಜೀರ್ಣ ಆಗಿಲ್ಲ ಅಂದ್ರೆ ಆವಾಗ ಗ್ಯಾಸ್ ಫಾರ್ಮೇಷನ್ ಆಗುತ್ತೆ, ಆವಾಗ ನಮ್ಮ ದೇಹದಲ್ಲಿ ಬೊಜ್ಜು ಅವೆಲ್ಲ ಜಾಸ್ತಿ ಆಗುತ್ತೆ. ಸೊ ಈ ಡ್ರಿಂಕ್ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಒಳ್ಳೆ ಬೆನಿಫಿಟ್ಸ್ ಇದೆ ಅಂತ ಹೇಳ್ತೀನಿ. ಸೊ ನಾನು ಇದನ್ನು ಕುಡಿತಾ ಇದ್ದೀನಿ. ಸೊ ಕುಡಿಯೋಕ್ಕೆ ಒಂಚೂರು ಕಹಿ ಅನಿಸ್ಬೋದು, ಅದಕ್ಕೆ ಒಂದು ಸ್ವಲ್ಪ ಹನಿ ಕೂಡ ಹಾಕ್ಕೊಂಡಿದ್ದೀವಿ. ಹನಿನೂ ಕೂಡ ತುಂಬಾ ಒಳ್ಳೆಯದು ದೇಹಕ್ಕೆ. ಹಿಂದಿನ ಕಾಲದಲ್ಲಿ ಏನೇ ಔಷಧಿ ಕೊಟ್ಟರು ಹನಿ ಕೊಡ್ತಾ ಇದ್ರಂತೆ, ಯಾಕಂದರೆ ಅದು ಔಷಧಿ ಗುಣ ತುಂಬ ಇದೆ ಅಂತೆ. ನಮ್ಮ ಬಾಡಿಯಲ್ಲಿ ಏನೆಲ್ಲ ರೋಗಗಳಿದೆಯೋ ಅದನ್ನೆಲ್ಲ ನಿವಾರಣೆ ಮಾಡೋಕ್ಕೆ ಹನಿ ಒಂದು ಒಳ್ಳೆ ರೋಲ್ ತಗೊಳುತ್ತೆ. ಹನಿಯಿಂದ ಯಾವುದೇ ಥರ ರೋಗಗಳನ್ನು ಬಗೆಹರಿಸ್ಬೋದು ಅಂತ ಆಗಿನ ಕಾಲದವರೆಲ್ಲ ಹೇಳ್ತಾ ಇದ್ರು. ಸೊ ಹಾಗೆ ಅದಕ್ಕೆ ನಾನು ಹನಿನೂ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಕುಡಿಯೋಕ್ಕಾಗಲ್ಲ ಅನ್ನೋರಿಗೆ ಹನಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸೊ ನಾನಿವಾಗ ಈ ಡ್ರಿಂಕ್ನ ಕುಡ್ಬಿಟ್ಟು ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಬಾಯ್.
ಫ್ರೆಂಡ್ಸ್, ಇವಾಗ ನಾನು ಲೆಮನ್ ಜ್ಯೂಸ್ ಮಾಡಿಕೊಡ್ತಾ ಇದ್ದೀನಿ ನನ್ನ ಹಸ್ಬೆಂಡ್ಗೆ. ಸೊ ಲೆಮನ್ ಜ್ಯೂಸ್ ಡ್ರಿಂಕು ಕೂಡ ರೆಡಿಯಾಗಿದೆ. ಸೊ ನಾನು ಈ ಡ್ರಿಂಕ್ ಕುಡಿತಾ ಇದ್ದರೆ ನನ್ನ ಹಸ್ಬೆಂಡ್ ಲೆಮನ್ ಜ್ಯೂಸ್ ಡ್ರಿಂಕ್ ಕುಡಿದು.
ಫ್ರೆಂಡ್ಸ್ ಪಾಪಕ್ಕೆ ದೋಸೆ ಹಾಕ್ತಾ ಇದ್ದೀನಿ. ಸೊ ನೋಡಿ, ಸೊ ದೋಸೆ ಬೇಕಂತೆ, ಅದಕ್ಕೆ ಅವಳಿಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಬೂವ ತಿಂತೀಯ ಅಂದರೆ ಹ್ಞೂ ಹ್ಞೂ ಅಂದ್ಲು. ಮತ್ತೆ ಇನ್ನು ಅವಳಿಗೆ ಇನ್ನು ಕೊಡೋದು ಅದೇ ದೋಸೆನೇ ಹಾಕ್ಕೊಡೋದು. ಸೊ ಅದಕ್ಕೆ ದೋಸೆ ತಿಂತೀಯ ಅಂದರೆ ಹೂ ಅಂತ ಅದಕ್ಕೆ ದೋಸೆ ಹಾಕ್ತಾ ಇದ್ದೀನಿ. ನೋಡಿ, ಹೆಂಚೆಲ್ಲ ರೆಡಿ ಆಗಿದೆ. ನೋಡಿದ್ರಲ್ಲ ಏನು ಸಖತ್ತಾಗಿ ಬಂತು ದೋಸೆ ಅಂತ. ಸೊ ಗೋಧಿ ಹಿಟ್ಟು, ಉಪ್ಪು ಮತ್ತು ಒಂಚೂರು ಆಯಿಲು ಹಾಕಿ ಕಲಿಸ್ಕೊಂಡಿರೋದು. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಇದು ಬೆಂದಮೇಲೆ ತಿರುಗಿಸ್ತೀನಿ, ಆವಾಗ ನೋಡಿ ಹೆಂಗೆ ಬರುತ್ತೆ ಅಂತ.
ಮಧ್ಯಾಹ್ನ ಬಿಸಿ ಬಿಸಿ ದೋಸೆ ಹಾಕ್ಕೊಟ್ಟೆ ನನ್ನ ಮಗಳಿಗೆ. ಸೊ ಅವಳು ದೋಸೆ ತುಂಬ ಇಷ್ಟಪಟ್ಟು ತಿಂತಾಳೆ. ಸೊ ಅದಕ್ಕೆ ನಾನು ಯಾವಾಗಲೂ ಅವಳಿಗೆ ದೋಸೆ ಹಾಕ್ಕೊಡ್ತಾ ಇರ್ತೀನಿ. ಸೊ ಚೆನ್ನಾಗಿ ಬೇಯಲಿ ಅಂತ ಬಿಟ್ಟಿದ್ದೀನಿ, ಇಲ್ಲಾಂದರೆ ಹೊಟ್ಟೆ ನೋವು ಬರುತ್ತಲ್ವ. ಹಾಗೆ ಈ ಗ್ಯಾಪಲ್ಲಿ ನಾನು ಊಟ ಮಾಡ್ಕೊಂಬಿಟ್ಟೆ.
ಬೆಳಿಗ್ಗೆ ಟೊಮೊಟೊ ಗೊಜ್ಜು ಮಾಡಿದ್ದೆ, ಇವಾಗ ಉಳಿದಿತ್ತು ಸ್ವಲ್ಪ ಗೊಜ್ಜು. ಸೊ ಅನ್ನನೂ ಇತ್ತು. ಸೊ ಅನ್ನ ಟೊಮೊಟೊ ಗೊಜ್ಜು ಹಾಕ್ಕೊಂಡು ತಿಂದ್ಬಿಟ್ಟೆ. ಹೊಟ್ಟೆ ತುಂಬ ಹಸಿತಾಯಿತು. ಸೊ ನಾನು ಊಟ ಮಾಡಿಬಿಟ್ಟು ಆಮೇಲೆ ನನ್ನ ಮಗ್ಳಿಗೆ ಹಾಕ್ಕೊಡ್ತಾ ಇದ್ದೀನಿ. ಇವತ್ತು ನನ್ನ ಹಸ್ಬೆಂಡು ಉಪವಾಸ ಇದ್ದಾರೆ. ಇವತ್ತು ಗುರುವಾರ ಅಲ್ವಾ. ಸೊ ನಾವು ರಾಯನ ಮಠಕ್ಕೆ ಹೋದ್ಮೇಲೆ ಅವ್ರು ಕೇಳ್ಕೊಂಬಂದಿದ್ದಾರಂತೆ, ಪ್ರತಿ ಗುರುವಾರ ಉಪವಾಸ ಇರ್ತೀನಿ ಅಂತ. ಸೊ ಅವರು ಮಾಡ್ತಾ ಇದ್ದಾರೆ, ಅದಕ್ಕೆ ಅವ್ರಿಗೆ ಲೆಮನ್ ಜ್ಯೂಸ್ ಮಾಡಿಕೊಟ್ಟೆ ನಾನು. ಅದು ನನ್ನ ಮಗಳು, ಅವಳಿಗೆ ತುಂಬ ಟೇಸ್ಟ್ ಆಗ್ಬಿಟ್ಟಿದೆ. ಅವಳಿಗೆ ಶುಗರು ಸಕ್ಕರೆ ಅಂದರೆ ತುಂಬ ಇಷ್ಟ, ಟೇಸ್ಟ್ ಅಂತ, ಟೇಸ್ಟ್ ಇರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಅವಳು ಕುಡಿತಾ ಇದ್ದಾಳೆ ಅವಳು. ಆಮೇಲೆ ಶೀತ ಆಗುತ್ತೆ ರೀ, ಬೇಡ ಸಕ್ಕರೆ ಎಲ್ಲ ಹಾಕೈತೆ ಅಂತ ಹೇಳಿದ್ಮೇಲೆ ನನ್ನ ಹಸ್ಬೆಂಡು ಆಮೇಲೆ ಬೇಗ ಬೇಗ ಅವ್ರು ಕುಡಿದ್ಬಿಟ್ರು. ಏನು ಆಟ ನನ್ನ ಮಗಳು ಬಿಡೋದೇ ಇಲ್ಲ, ಬಳೆ ಆಟ, ತುಂಬ ಆಟ. ಎರಡು ಬಿಡ್ಬೇಕು ಅವಳಿಗೆ, ಬಟ್ ಮಕ್ಳಿಗೆ ಹೊಡಿಯೋಕೆ ಮನ್ಸು ಬರಲ್ಲ. ಇದು ಎದ್ದೊಳ್ತಾ ಇಲ್ಲ ಫ್ರೆಂಡ್ಸ್, ಇವಾಗ ಏನು ಮಾಡೋದು, ಎದ್ದೊಳ್ತಾ ಇಲ್ಲ.
ಇನ್ನೂ ಬೇಯಬೇಕು. ಆಮೇಲೆ ಫ್ರೆಂಡ್ಸ್, ಇವಾಗ ತುಂಬ ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟಿದ್ದೀನಿ. ಸೊ ನಾನು ಜಾಸ್ತಿ ವಿಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಅಂದರೆ ನನಗೇನು ಅನಿಸ್ತಾ ಇದೆ ಅಂದರೆ, ಜಾಸ್ತಿ ವಿಡಿಯೋ ಮಾಡೋಕ್ಕಿಂತ ಒಳ್ಳೊಳ್ಳೆ ಕಂಟೆಂಟ್ ಇರೋ ವಿಡಿಯೋ ಇನ್ಫಾರ್ಮೇಷನ್ ನಾಲ್ಕು ಜನಕ್ಕೆ ಯೂಸ್ ಆಗುವಂಥದ್ದು. ಸೊ ನಿಮಗೂ ನೋಡಿದ್ರೆ ಬೋರ್ ಆಗಬಾರ್ದು, ಆ ಥರ ವೀಡಿಯೋಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಾನು ಕಮ್ಯುನಿಟಿಗೆ ಇದರಲ್ಲಿ ನಾನು ಕೇಳಿದ್ನಲ್ಲ ಒಂದು ಕ್ವಶನು, ಸೊ ನನ್ನ ವೀಡಿಯೋ ಹೇಗಿದೆ ಅನಿಸುತ್ತೆ, ಸ್ವಲ್ಪ ಕಂಟೆಂಟ್ ಕಮ್ಮಿ ಇದೆ ಅಂತ ಅನಿಸುತ್ತೆ ಅಂತ ವೋಟ್ ಮಾಡಿದ್ರಲ್ಲ ಸುಮಾರು ಜನ. ಸೊ ಅದಕ್ಕೆ ನನಗೂ ಬೇಜಾರಾಗೋಯ್ತು. ಸೊ ಅದಕ್ಕೆ ನಾನು ಇವಾಗ ಮೇಲೆ ಆದಷ್ಟು ದಿನ ವೀಡಿಯೋ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಹಾಕಿದ್ರೆ ಒಳ್ಳೆ ಕಂಟೆಂಟ್ ಇರೋದು, ಒಳ್ಳೆ ಇನ್ಫಾರ್ಮೇಷನ್ ಇರೋಂಥ ವೀಡಿಯೋಸೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಇನ್ಮೇಲೆ ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ಇವಾಗ ಎದೊಳ್ತಾ ಇದೆ ದೋಸೆ, ತೋರಿಸ್ತೀನಿ.
ಸೊ ಫ್ರೆಂಡ್ಸ್, ಬಿಸಿ ಬಿಸಿ ದೋಸೆ ನನ್ನ ಮಗಳಿಗೂ ಹಾಕ್ಕೊಟ್ಟೆ. ಆ್ಯಸ್ ಯೂಶ್ವಲ್ ಅವಳು ಅರ್ಧ ತಿಂದಳು, ಅರ್ಧ ಬಿಸಾಕಿದ್ಲು. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇನ್ನು ಅರ್ಧ ನಾನೇ ತಿಂದೆ.
ಫ್ರೆಂಡ್ಸ್, ಇಲ್ಲಿಗೆ ನನ್ನ ಪುಟ್ಟ ವ್ಲಾಗ್ನ ಎಂಡ್ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಭಾವಿಸ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಬಟನ್ ಏನಾದರೂ ಸಬ್ಸ್ಕ್ರೈಬ್ ಆಗೋದು ಮರ್ತೋಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಯಾವಾಗ ಬೇಕಾದರೂ ನೀವು ನನ್ನ ವೀಡಿಯೋನ ಆರಾಮಾಗಿ ನೋಡ್ಬೋದು. ಸೊ ಒಳ್ಳೆ ಇನ್ಫಾರ್ಮೇಷನ್ ಆಗಿರುವಂತಹ ವೀಡಿಯೋಸ್ ಇನ್ನು ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಪ್ರಾಮಿಸ್ ಮಾಡ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.